ಮೇಲೆ ಇವಾಗ ಕೂರಿಸೋದು. ಇದು ಷರತ್ತುಗಳು ನಾನು ಹೇಳಿದ್ನಲ್ವ ಆವಾಗಲೇ, ಯಾವುದೇ ಒಂದು 10ನೇ ಷರತ್ತು, ಕಾಮಗಾರಿ ಪೂರ್ವ ನಂತರದ ಪ್ರಗತಿಯನ್ನು ಸಮಗ್ರವಾಗಿ ಚಿತ್ರೀಕರಿಸಿ ನಿಗದಿತ ಅವಧಿಯೊಳಗೆ ಸಂಪೂರ್ಣ ಕಾಮಗಾರಿಯನ್ನು ಪೂರ್ಣಗೊಳಿಸ್ತಕ್ಕದ್ದು ಷರತ್ತಿದು. ಇವ್ರಿಗೆ ಆದೇಶ ಕೊಡೋವಾಗಲೇ ಇದಿದೆ. ಚಿತ್ರೀಕರಣ ಇಲ್ಲ. ಪೂರ್ವ ಮೊದಲು ದೇವಸ್ಥಾನ ಏನಿತ್ತು ಅದಿಲ್ಲ, ಏನು ನಡೀತಾ ಇದೆ ಇಲ್ಲ. ಇದನ್ನು ತಿಂಗಳಿಗೊಂದ್ಸಲಿ ತಹಸೀಲ್ದಾರ್ ಸಮಕ್ಷಮ ಸಭೆ ನಡೆಸಿ ಅವ್ರ ಗಮನಕ್ಕೆ ತರಬೇಕು, ಅದಿಲ್ಲ. ಇನ್ನು ಇಷ್ಟ ಆಯಿತಾ? ಖರ್ಚು ವೆಚ್ಚಗಳ ಬಗ್ಗೆ, ದೇವಸ್ಥಾನಕ್ಕೆ ಯಾರು ದುಡ್ಡು ಕೊಟ್ಟರು, ಏನು, ಹೇಗೆ, ನೀವೇ ಸ್ವಂತ ಮಾಡಿದ್ರಾ, ಇದನ್ನ ಬಗ್ಗೆ ನಾವು ಕ್ವಶನ್ ಕೇಳಿದ್ವಿ. ನಾವು ಕೇಳಿದಾಗ ಒಂದು ಇದನ್ನು ನಾವೆಲ್ಲರೂ ಸೇರಿ ತಹಸೀಲ್ದಾರ್ ಕೇಳಿದಾಗ ತಹಸೀಲ್ದಾರ್ ಅವರು ನೋಟಿಸ್ ಕೊಟ್ಟರು. ನೋಟಿಸ್ ಕೊಟ್ಟಾಗ ಇದು TC ಪದಂಕ್ಲೆ ಅವ್ರನ್ನವರು ಅಂದರೆ ಅದಕ್ಕೆ ಕೊಟ್ಕೊಟ್ಲ. ಅದಕ್ಕೆ ಯಾರೋ ಭಕ್ತಾದಿಗಳು ಬರ್ತಾರೆ, ಕಲ್ಲು ಕೆತ್ತನೆ ಮಾಡ್ತಾರೆ, ಅವರೇ ನಿಲ್ಲಿಸ್ತಾರೆ, ಕೂಲಿ ಅವರೇ ಕೊಡ್ತಾರೆ, ನಮಗೆ ಸಂಬಂಧ ಇಲ್ಲ. ಮತ್ತು ಹಣಕಾಸು ವಸೂಲಿ ನಾವು ಮಾಡಿರೋದಿಲ್ಲ, ಇದರಿಂದ ಬ್ಯಾಂಕ್ ಖಾತೆ ತೆರೆಯೋ ಪ್ರಶ್ನೆನೇ ಬರೋದಿಲ್ಲ. ಬ್ಯಾಂಕ್ ಖಾತೆ ಯಾವಾಗಿಲ್ವೋ ನಾವು ಲೆಕ್ಕಪತ್ರಗಳು ನೀಡ್ತಕ್ಕಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅಂತ ಅವರು ಸೈನ್ ಮಾಡಿ ಇವರು ಕೊಡ್ತಾರೆ. ತಹಸೀಲ್ದಾರ್ಗೆ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಏನೂ ಇಲ್ಲದೆ ನೀವು ಯಾಕ್ರಿ ಅಭಿವೃದ್ಧಿ ಸಮಿತಿ ಸದಸ್ಯರಾಗಿದ್ದೀರಾ? ಯಾರೋ ಭಕ್ತಾದಿಗಳು ಬರ್ತಾರೆ, ಮಾಡ್ಕೊಳ್ತಾರೆ, ಹೋಗ್ತಾರೆ, ಕೂಲಿನೂ ಅವರೇ ಕೊಟ್ಕೊಳ್ತಾರೆ ಅಂದಮೇಲೆ ನೀವು ಯಾತಕ್ಕಿದ್ದೀರಿ?
ಇಲ್ಲಿ ನಾಗನಾಥೇಶ್ವರ ದೇವಸ್ಥಾನ ಈಗ ಈ ಬಾಲದೇವಾಲಯದಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ. ಅವರು ಭಕ್ತಾದಿಗಳು ಸುಮಾರು ಒಂದಷ್ಟು ಕಾಣಿಕೆ ಕೊಟ್ಟಿದ್ದಾರೆ. ಕಾಣಿಕೆ ಕೊಟ್ಟಾಗ ಆ ಕಾಣಿಕೆಯನ್ನು ಅರ್ಚಕರು ನಮ್ಮ SVT ಅವರಿಗೆ ತಲುಪಿಸ್ತಾರೆ. ಅವರೊಂದು ಕೊಟ್ಟಿದ್ದಾರೆ, ನಾನು 3 ಲಕ್ಷ ರೂಪಾಯಿ ಚಿಲ್ಲರೆ ನಾನು ಇವರು ಕೊಟ್ಟಿರೋದು ನಿಜ ಅಂತ ತಹಸೀಲ್ದಾರ್ ಅವರಿಗೆ ಕೊಡ್ತಾರೆ. ಇದಕ್ಕೆ ರಸೀದಿಗಳು ಅವ್ರು ನಮ್ಮನ್ನು ಕೇಳ್ತಾ ಇದ್ದಾರೆ. ಇವರೇ ಯಾಕೆ ಕೊಡಬಾರ್ದಾಗಿತ್ತು? ಕೊಟ್ಟಿಲ್ಲ. ಹೀಗೆ ಬೇರೆಯವರು ಎಷ್ಟೆಷ್ಟು ಏನೇನು ಜನ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಬ್ಯಾಂಕ್ ಅಕೌಂಟೇ ಇಲ್ಲ, ರಸೀದಿಗಳು ಕೊಟ್ಟಿಲ್ಲ. ಯಾರೋ ಬಂದರು, ಯಾರೋ ಹೋದರು. ನೀವು ಮಾಡಿರ್ತಕ್ಕಂಥ ಕೆಲಸ ಏನು? ಇಷ್ಟೆಲ್ಲ ವ್ಯವಹಾರಗಳು ನಡೆದರೂ ಸಹ ನಾವು ಯಾತಕ್ಕೆ ಸುಮ್ಮನೆ ಇದ್ದೀವಿ ಅಂದರೆ, ಇವರು ಅಧಿಕಾರದಲ್ಲಿದ್ದರು. 27/1/21ಕ್ಕೆ ಇವರ ಒಂದು ಅವಧಿ ಮುಗಿದಾಗ ನಾವು ಎಂಟ್ರಿ ಆಗಬೇಕಾಯ್ತು. ಅವಾಗ ಬಂದು ನೋಡಿದ್ರೆ ನಾನು ಒಂದು ಪೂರ್ವ ಮಾಹಿತಿ ಇತ್ತು ನನಗೆ. ಬಹಳಷ್ಟು ಜನ ಹೇಳಿದ್ರು, ಅವ್ರ ಸಮಿತಿಯಲ್ಲಿದ್ದವರೇ ಹೇಳಿದ್ರು, ನಮ್ಮ ಕೈಲಾಗಲ್ಲ, ನೀವು ಯಾರಾದರೂ ಒಬ್ಬರು ಮಧ್ಯಪ್ರವೇಶ ಮಾಡಿ, ದೇವಸ್ಥಾನದಲ್ಲಿ ಅನಾಚಾರಗಳು ನಡೀತಾ ಇದೆ. ನಾನು ಹೇಳಿದೆ, ಇಲ್ಲಪ್ಪ ದೇವಸ್ಥಾನ ವಿಷಯಕ್ಕೆ ನಾವು ಬರೋಲ್ಲ, ಕಟ್ಟಡ ನಡೀತಾ ಇದೆ ನಡೀಲಿ, ನಾವು ಮಧ್ಯೆ ಬಂದರೆ ನಮ್ಮನ್ನು ದೂಷಣೆ ಮಾಡ್ತಾರೆ ಜನ, ಇಲ್ಲ ನೀವು ಬಂದು ನೋಡಿ. ಸರಿ, ಯಾವುದೋ ಒಂದು ಪ್ರಸಂಗ ಬಂತು, ಬಂದು ನೋಡಿದೆ. ನೋಡಿದಾಗ ಇಲ್ಲಿ ನನಗೆ ಲಿಂಗ ಕಾಣಿಸ್ಲಿಲ್ಲ. ಎಲ್ಲಿ ಏನು ಅಂತ ಇವ್ರನ್ನ ಅರ್ಚಕರನ್ನ ಕೇಳಿದ್ರೆ ಈ ರೀತಿ ಒಳಗಿದೆ. ಯಾವಾಗ ಒಳಗೋಗಿ ನೋಡಿದ್ರೆ ಏನು ಹೇಗೆ ದರ್ಶನ ಮಾಡೋದು, ಏನು ಹೇಗೆ ಅಂತ ಹೇಳಿದ್ರೆ, ಇಲ್ಲ ಲಿಂಗ ಮೇಲಕ್ಕೆ ಎತ್ತಾರಂತಿದು, ಇಲ್ಲ ಮೇಲಕ್ಕೆ ಎತ್ತೋದಕ್ಕೆ ಅವಕಾಶ ಇಲ್ಲ ಇದು ಅಂತ ಹೇಳಿ ನಾನು ಅದನ್ನು ಆವಾಗ ನಮ್ಮ ಸದಸ್ಯರ ಗಮನಕ್ಕೆ ತಂದ್ವಿ. ಸರಿ, ನಮ್ಮ ಹಿರಿಯರು ನಮ್ಮ ಊರಿನಲ್ಲೆಲ್ಲನೂ ಕೇಳಿದ್ವಿ, ಇಲ್ಲ ಮೂಲಲಿಂಗನ ಯಾವುದೇ ಕಾರಣಕ್ಕೂ ನಾವು ಹಾಗೆ ಬಿಡಬೇಕು, ಅದನ್ನು ಎತ್ತೋದಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥ ಒಮ್ಮತದ ಅಭಿಪ್ರಾಯದ ಮೇಲೆ ನಾವು ಶಾಸಕರನ್ನು ಭೇಟಿ ಮಾಡಿದ್ವಿ, ವಿಷಯನ ಅವ್ರಿಗೂ ತಿಳಿಸಿದ್ವಿ. ಸರಿ, ಆಯಿತು, ಆಗಿದ್ದಾಗಿದೆ, ಹೊಸದಾಗಿ ನಾವೊಂದು ಸಮಿತಿ ಮಾಡೋಣ ಅಂಥೇಳಿ ನಮ್ಮನ್ನು ಸಮಿತಿ ಸದಸ್ಯರನ್ನಾಗಿ ನೇಮಕ ಮಾಡಿದ್ರು. ನಾವೇನೋ ಒಂದಷ್ಟು ಕಾಣಿಕೆ ದೇಣಿಗೆ ವಸೂಲಿ ಮಾಡಿ ಲೆಕ್ಕ ಪ್ರಕಾರ ನಾವು ಖಾತೆಯನ್ನು ತೆರೆದಿದ್ದೀವಿ, ಮಾಡೋಣ ಅಂತ ಎಲ್ಲ ಪ್ರಾರಂಭ ಮಾಡಿದಾಗ ಇನ್ನು ನಾಳೆ ಪೂಜೆ ಮಾಡಬೇಕು, ಈ ದಿನ ಹೋಗಿ ಸ್ಟೇ ಬಂತು. ಸ್ಟೇ ವೆಕೇಟ್ ಮಾಡಿಸೋದಕ್ಕೆ ಭಾಳ ಪ್ರಯತ್ನ ಪಟ್ವಿ. ಇದರಲ್ಲಿ ಪ್ರಾರಂಭ ಮೊದಲು ಕಷ್ಟ ಏನು ಅಂತ ಹೇಳಿದ್ರೆ, 6 ತಿಂಗಳಿಗೊಂದ್ಸಲಿ 8 ತಿಂಗಳಿಗೊಂದ್ಸಲಿ ಸರ್ಕಾರಿ ವಕೀಲರು ಚೇಂಜ್ ಆಗ್ತಾರೆ ಹೈಕೋರ್ಟ್ನಲ್ಲಿ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಹೋಗೋದಕ್ಕೂ, ನಾವು ಸಬ್ಮಿಟ್ ಮಾಡೋದಕ್ಕೂ, ಅವರು ಚೇಂಜ್ ಆಗೋದಕ್ಕೂ ಈ ರೀತಿ ಹಲವಾರಂಥ ಅಡಚಣೆಗಳು ಬಂತು. ಸುಮಾರು ಒಂದು ತಿಂಗಳು 2 ತಿಂಗಳಿಂದ ಇದ್ರ ಬಗ್ಗೆ ನಾವು ಶ್ರದ್ಧೆಯಾಗಿ ನಾವು ಇದನ್ನು ನಾವು ಕಾರ್ಯಕ್ರಮವನ್ನು ನಾವು ಕೈಗೆತ್ಕೊಂಡಿದ್ದೀವಿ. ರವೀಂದ್ರನಾಥ್ ಅಂತಕ್ಕಂಥ ಒಬ್ಬ ಪ್ಲೀಡರ್, ಗೌರ್ಮೆಂಟ್ ಪ್ಲೀಡರ್ ಅವರು ಹೇಳಿದ್ದಾರೆ, ನೀವು ಸ್ಟೇ ವೆಕೇಟ್ ಅಪ್ಲಿಕೇಶನ್ ಮೂವ್ ಮಾಡೋಣ. ತಹಸೀಲ್ದಾರರು ನಾನು ಸುಮಾರು 2-3 ಸಲ ನಾನು ಶ್ರೀನಿವಾಸು ಇವೆಲ್ಲ ಹೋಗಿ ನಾವು ಮಾತಾಡ್ಕೊಂಡು ಬಂದಿದ್ದೀವಿ. ಇಷ್ಟರಲ್ಲೇ ತೆರವು ಆಗುತ್ತೆ. ತೆರವಾದ ಮೇಲೆ ಅದರ ಬಗ್ಗೆ ಈ ಏನು ಹಣಕಾಸು ವ್ಯವಸ್ಥೆ ಬಗ್ಗೆ ಚಿಂತೆ ಮಾಡಬೇಕಾದಿಲ್ಲ. ನಡ್ಸ್ಕೊಳ್ಳೋ ಒಂದು ದೇವ್ರು ನಡ್ಸ್ಕೊಳ್ತಾನೆ. ಮಿಕ್ಕಿದ್ದು ತತ್ಕಾಲಕ್ಕೆ ಪೂಜೆಗಳು ಯಥಾವಿಧಿಯಾಗಿ ನಡೆಯೋದಕ್ಕೆ ಗರ್ಭಗುಡಿ ಮಾತ್ರ ನಿರ್ಮಾಣ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಬಹಳಷ್ಟು ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಜನರ ಸಹಕಾರ ಬೇಕು, ಭಕ್ತಾದಿಗಳ ಸಹಕಾರ ಬೇಕು, ಅಧಿಕಾರಿಗಳ ಸಹಕಾರ ಬೇಕು. ಇದನ್ನು ನಾವು ಈ ಒಂದು ಸಹಕಾರವನ್ನು ನಿರೀಕ್ಷೆಯಲ್ಲಿ ಇಟ್ಟುಕೊಂಡು ನಾವು ಮುಂದುವರಿಸ್ತಾ ಇದ್ದರೆ ನಮಗೆ ಮತ್ತೆ ಅಡಚಣೆ ಮಾಡೋದಕ್ಕೆ ಇವರು ಪ್ರಾರಂಭ ಮಾಡಿದ್ದಾರೆ. ದೇವರಿಗೆ ಅವರು ಸದ್ಬುದ್ಧಿ ಏನೂ ಕೊಡೋದಿಲ್ಲ. ಅವ್ರಿಗೆ ಮಾತಿ ಮಾತಿಗೂ ಏನೋ ಒಂದು ಅಡಚಣೆ ತರೋದು, ಏನೋ ಒಂದು ವ್ಯವಹಾರ ಮಾಡೋದು. ನಾವು ಈ ರೀತಿ ಮಾಡಿದ್ದೀವಪ್ಪ, ಯಾಕೆ ಅವ್ರು ಮಾಡಿಕೊಳ್ಳಿ ಅನ್ನತಕ್ಕಂಥ ಉದ್ದೇಶ ಅವ್ರಿಗಿಲ್ಲ. ನಮ್ಮನ್ನು ದುರುದ್ದೇಶ ಅನ್ನೋದು, ದುರುದ್ದೇಶ ಇಟ್ಕೊಂಡಿದ್ದು ಅವರು. ನಾನು ಇನ್ನೂ ಒಂದು ತಮಗೆ ಹೇಳ್ತೀನಿ, ಇಟ್ಟಿರ್ತಕ್ಕಂಥ ಒಂದು ಅಲ್ಲಿ ಗರ್ಭಗುಡಿ ಸುತ್ತು ಏನಿದೆ ಅದು ಅವೈಜ್ಞಾನಿಕ ಮತ್ತು ಅಶಾಸ್ತ್ರೀಯ, ಆಗಮಶಾಸ್ತ್ರಕ್ಕೆ ವಿರೋಧವಾಗಿದೆ. ಇದನ್ನ ಬಂದಂಥ ಆಗಮಶಾಸ್ತ್ರ ಪಂಡಿತರು ಪರಿಶೀಲನೆ ಮಾಡಿ ಶಾಸ್ತ್ರಕ್ಕೆ ವಿರೋಧವಾಗಿದೆ, ಇದನ್ನು ತೆರವು ಮಾಡಿ ಅಂತ ಹೇಳ್ತಾರೆ. ಇದೇ ಆದೇಶ ಧಾರ್ಮಿಕ ದತ್ತಿ ಇಲಾಖೆಯಿಂದ ನಮಗೆ ಬರುತ್ತೆ. ಧಾರ್ಮಿಕ ದತ್ತಿ ಇಲಾಖೆಯಿಂದ ಸರಿ
ಅಲ್ಲ, ಬಂದಿದೆ ಹೇಳಿ, ಅದಿದೆ. ಈಗ ಅವ್ರು ಹೇಳೋದು ನೆಲಸಮ ಮಾಡಿಕೊಡ್ದು.
ಇವಾಗ ತಾವೇ ಮುನ್ನುಡಿಯಲ್ಲಿದ್ದು ಅವೆಲ್ಲ ಮಾಡಿಸ್ರಿ ಅಂತ 5 ಅವರ್ಸ್ ವಿಡಿಯೋ ಇದೆ ಅವ್ರ ಹತ್ರ ಅಂತ ಹೇಳ್ತಾರೆ.
ಆಯ್ತು, ತೋರಿಸ್ಲಿ,
ಅದು ಬಂತು, ಅದು ಬಂತು, ಅದು ಬಂತು, ಅದು
ಬಂತ ಅದು?
ಇರಲಿ.
ಅದೆಲ್ಲ ಬಂದಿದೆ. ಈಗ ಹೇಳೋದು ತಳ್ಳಬಾರ್ದು ಅಂತ
ಹೌದು, ತಳ್ಳಬಾರ್ದು ಅಂತಲೇ ಯಾವುದು ಅವ್ರು ಹೇಳೋದು.
ಅವರು.
ನಾವು ಈ ಸರ್ಕಾರ ಆದೇಶ ಬಂದಿದ್ದು ತಳ್ಳಿ, ತೆರವು ಮಾಡಿ
ಅದಕ್ಕೆ ನಾವು ಹೈಕೋರ್ಟ್ಗೆ ಹೋಗಿದ್ದೀವಿ, ಅದಕ್ಕೆ ನಾವು ಹೈಕೋರ್ಟ್ಗೆ ಹೋಗಿದ್ದೀವಿ ಅಂತಾರೆ.
ಸ್ಪಷ್ಟವಾಗಿ ಕೊಟ್ಟಿದ್ದಾರೆ.
ಇವಾಗ ಸಂತೋಷನೇ.
ಏನು ಹೋಗ್ಲಿ, ವಾಸ್ತವಾಂಶ ಗೊತ್ತಿಲ್ಲದೆ ಕೆಲವು ಬಾರಿ ಕೊಡುತ್ತೆ.
ಯಾವುದೋ ಮೂಡಲ್ಲಿ ಇರ್ತಾರೆ, ಜಜ್ಕೊಂಡು ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ
ಇವನು ಓಟ್ ಹಾಕಬೇಕು, ಅವನು ಓಟ್ ಹಾಕೋದಕ್ಕಿಲ್ಲ, ಇವನೇನೋ ಬಾಂಗ್ಲಾದೇಶದಿಂದ ಬಂದಿದ್ದಾನೆ ಅಂದ್ರೆ ತಕ್ಷಣ ಅವನು ಓಟ್ ಹಾಕ್ಬಾರ್ದಪ್ಪ ಅಂತ ಬರುತ್ತೆ. ತಕ್ಷಣ ತಡೆಯಾಜ್ಞೆ ಒಂದು 6 ತಿಂಗಳು ಸಿಗ್ಬೋದು. ವಾಸ್ತವಾಂಶ ಆದಮೇಲೆ ತಡೆಯಾಜ್ಞೆ ತೆರವು ಮಾಡ್ತಾರೆ, ಎಕ್ಸ್ಪಾರ್ಟಿ ಕೊಡ್ತಾರೆ. ನಮ್ಮವ್ರು ಯಾರೂ ಇರಲಿಲ್ಲ, ಸರ್ಕಾರದ ನೋಟಿಸ್ ಹೋಯ್ತು, ಏನೋ ಒಂದು ಗಿಮಿಕ್ ಮಾಡಿದ್ರು, ತಗೊಂಡು ಬಂದರು. ಓ ಸ್ವಾಮಿ, ಫೋಟೋಗಳು ಹಿಂಗಿದೆ ನೋಡಿ, ಅದು ಇದೆ ಇದಿದೆ, ತೆರವು ಮಾಡಿಬಿಡ್ತಾ ಇದ್ದಾರೆ, ಬೆಳಗ್ಗೆ ಆಗೋಗುತ್ತೆ ಅಂತ ಏನೋ ಗೋಗೇರಿರ್ತಾರೆ.
ನಾವು.
ಇವರಿಷ್ಟು ಕಟ್ಟಿದಾರಲ್ವಾ, ಫೋಟೋಗಳೆಲ್ಲ ನೋಡಿದ್ರೆ ಏನೋ ಕರೆಕ್ಟಾಗಿದೆ ಅನ್ನೋ ಒಂದು ಭಾವನೆಯಿಂದ ನ್ಯಾಯಾಲಯ ಮಂಜೂರು ಮಾಡಿರೋದ್ರಲ್ಲಿ ತಪ್ಪೇನಿಲ್ಲ.
ವಾಸ್ತವಾಂಶ ಆದಮೇಲೆ ಗೊತ್ತಾಗುತ್ತೆ, ಅವರು ಒಂದು ಪಿಟಿಷನ್ ವಜಾ ಆಗುತ್ತೆ. ನಾವು ಅದನ್ನೇ ಇವಾಗ ಪ್ರಯತ್ನ ಮಾಡ್ತಾ ಇದ್ದೀವಿ.
ಅವರು ಕೆಲಸ ಮಾಡಿದ್ರೆ ನಮ್ಮದೇನು ಅಡ್ಡಿ ಇಲ್ಲ. ದೇವ್ರನ್ನ ಮೂಲ ದೇವ್ರನ್ನ ಎತ್ತಬಾರ್ದು ಅಷ್ಟೇ ನಮ್ಮ ಪ್ರಶ್ನೆ. ಅವರೇ ಗೋಡನ್ನ ಕಟ್ಕೊಳ್ಳಿ, ದೆಬ್ಬಕ್ಕೆ ನಮ್ಮ ಸಂಬಂಧ ಇಲ್ಲ.
ನಾವು ದಾಖಲೆ ಇಟ್ಟುಕೊಂಡೇ ಮಾತಾಡ್ತೀವಿ ಹೊರತು ಅವರಾಗೆ ನಾವು ದಾಖಲೆ ಇಲ್ಲದೆ ನಾವು ಮಾತಾಡೋಕ್ಕೆ ಹೋಗೋದೇ ಇಲ್ಲ. ನಾವು ಏನು ಹೇಳಿದ್ದೀವಿ ಅದನ್ನು ಸತ್ಯಾಂಶ ಇರಬೇಕು. ಯಾವ ಸತ್ಯಾಂಶ ಇದೆ ಅದನ್ನೇ ನಾವು ಮಾತಾಡ್ತೀವಿ. ಅದನ್ನು ಬಿಟ್ಟು ಉಡಾಫೆಯಾಗಿ ನಾವು ಯಾವುದೇ ಮಾತುಗಳನ್ನು ನಾವು ಆಡೋದಕ್ಕೆ ಹೋಗೋದಿಲ್ಲ, ಆ ಕೆಲಸಕ್ಕೆ ಕೈ ಹಾಕೋದಿಲ್ಲ ನಾವು.